ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿಯ ಶೆಟ್ಟಿಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ತೊಯಲಹಳ್ಳಿ ಗ್ರಾಮದಲ್ಲಿ ದಲಿತರ ಮೇಲೆ ದೌರ್ಜನ್ಯ ನಡೆಸಿದ ಘಟನೆ ನಡೆದಿದೆ. ಗ್ರಾಮ ಪಂಚಾಯತ ಸದಸ್ಯ ಚಂದ್ರು ಎನ್ನುವವರು ದಲಿತರನ್ನು ಕೀಳಾಗಿ ನಿಂದಿಸಿದ್ದು, ಗ್ರಾಮದಲ್ಲಿ ಅವರು ಓಡಾಡದಂತೆ ಹಾಗೂ ದೇವಸ್ಥಾನಗಳಿಗೆ ಪ್ರವೇಶಿಸದಂತೆ ರಸ್ತೆಗೆ ಅಡ್ಡಲಾಗಿ ಮರ ಕಲ್ಲುಗಳನ್ನು ಇಟ್ಟು ಬೆದರಿಕೆ ಹಾಕಿದ್ದಾನೆ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮುಖಂಡ ಚೆನ್ನಯ್ಯ ಆರೋಪಿಸಿದ್ದಾರೆ.
ಆ, ಇಲ್ಲಿ ಈ ಜಾಗದಲ್ಲಿ ಆ, ದಲಿತರು ಓಡಾಡಬಾರ್ದು, ದಲಿತರಿಗೆ ಏನೋ ಇವ್ರಿಗೇನೋ ಆ, ಇಲ್ಲಿ ಇಲ್ಲಿ ಓಡಾಡಬಾರ್ದು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಇದೇ ಥರ ಮಾಡಿದ್ರು. ಇದಿರೋದು ಕಾಂಕ್ರೀಟ್ ಹಾಕೋ ಬಂದು ಆ ಸಂದರ್ಭದಲ್ಲಿ ಇವ್ರೇನು ಮಾಡಿದ್ರು ನೋಡಿ, ಆ ಗೋಡೆ ಬುಡಕ್ಕೆ ಹಾಕ್ಸ್ಕೊಂಡಿದ್ದಾರೆ ಕಾಂಕ್ರೀಟು. ನಾವು ಏನು ಲೀಗಲ್ಲಿ ಆ ಟೈಮಲ್ಲಿ ಕೇಳೋಂಥ ಸಂದರ್ಭ, ಈಗ ವರ್ಷ ಒಂದು ವರ್ಷದಿಂದ ಬ್ಯಾಕು ಕೇಳೋಂಥ ಸಂದರ್ಭದಲ್ಲಿ ಆ, ಇಲ್ಲ, ಆ, ಇದು ನೋಡ್ಬೋದು ನೀವು ಜನ ಆ, ಇಲ್ಲಿವರೆಗೂ ಬರಬೇಕು ಅಂತ ಇದ್ರು. ಈ ದೇವಸ್ಥಾನದ ಇಲ್ಲಿವರೆಗೂ ನಮ್ದೈತೆ ಜಾಗ ಅಂತ ಇಲ್ಲಿ ಮಾಡ್ತಾ ಇದ್ರು. ನಾನು ಆ, ಇಲ್ಲಿ ನಿಂತು ಆ, ಒಂದು ಮೂರಡಿ ಅಥವಾ ನಾಲ್ಕು ಅಡಿವರೆಗೂ ನಾನು ಕಾಂಕ್ರೀಟ್ ನಾನು ರಸ್ತೆ ಮಾಡಿಸಿದ್ದೆ. ಮತ್ತೆ ಆ, ರಸ್ತೆ ಆದ್ಮೇಲೂ ಕೂಡ ಇವರು ಇಲ್ಲಿ ಕಲ್ಲು ಮರ ಹಾಕಿದ್ರು. ಮತ್ತೆ ನಾನು ಒಂದು ಲೈವ್ ರಿಪೋರ್ಟ್ ಹೋಗಿ ಮತ್ತೆ ಅದನ್ನ ತಗ್ಸುವಂಥ ಕೆಲಸ ನಾನು ಮಾಡಿದೆ. ಈಗ ಅದೇ ಚಾಳಿ ಮುಂದುವರಿಸಿದ್ದಾರೆ. ನೋಡ್ಬೋದು. ಆ, ಆ, ಇದನ್ನ ಟ್ಯಾಗ್ ಮಾಡ್ತೀನಿ, ಜ ಆ, ಜಿಲ್ಲಾಧಿಕಾರಿಗೆ ನಾನು ಕಳಿಸ್ತೀನಿ, ಇದನ್ನ ವಾಟ್ಸಪ್ ಮಾಡ್ತೀನಿ, ಬರಲಿ, ಗೊತ್ತಾಗಬೇಕು ಇನ್ನು ಆ, ನಾವು ಯಾವ ಕಾಲದಲ್ಲಿದ್ದೀವಿ. ಜಾತೀಯತೆ ಪದ್ಧತಿ. ಆಮೇಲೆ ಈ- ಈ ದೊಡ್ಡ ಮನುಷ್ಯರು ಹೇಳ್ತಾರೆ, ನಾವು ಈ ದೇಗುಲ ಪ್ರವೇಶ ಮಾಡಿರೋ ಹೊತ್ತಿಗೆ ಹಬ್ಬ ಮಾಡ್ತಲ್ವಂತೆ. ಹೆಂಗಿದೆ ನೋಡಿ ವಿಪರ್ಯಾಸ. ಇವ್ರು ಹೇಳ್ತಾ ಇರೋದು ಆ, ಈ ಮಾರಮ್ಮ ದೇಗುಲ ಕನಿಷ್ಠ ಅಲ್ಲೇ ಸಾಕಷ್ಟು ಒಂದು ಐದು ವರ್ಷದಿಂದ ಹಬ್ಬ ನಿಲ್ಲಿಸ್ಬಿಟ್ಟಿದ್ದಾರೆ. ಇಲ್ಲಿ ಮುಜರಾಯಿ ಇಲಾಖೆಯವರು ಏನೋ ಒಂದು ಬೋರ್ಡ್ ಹಾಕಿದ್ದಾರೆ, ಆಯ್ತು, ಓಕೆ, ಅದು ಅಕ್ಸೆಪ್ಟೆಡ್, ಒಪ್ಕೋತೀವಿ. ನಾವು ಹೋಗಿದ್ದೀವಿ, ಪ್ರವೇಶ ಮಾಡಿದೀವಿ, ನಾವು ಈಗಲೂ ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ಕೋತೀವಿ, ನಾವು ಆ ನಮ್ಮ ಆತಿಥ್ಯ ಪೂಜಾ ಆ ವಿಧಿವಿಧಾನ ನಾವು ಮಾಡ್ಕೊಂಡ್ ಬರ್ತೀವಿ. ನಾವು ಹೋಗಿರೋದ್ರಿಂದ ಈ ದೇವಸ್ಥಾನ ಅಪವಿತ್ರ ಆಗ್ಬಿಟ್ಟೈತಂತೆ. ಆ ಈ ಮನುಷ್ಯ ಹೇಳ್ತಾರ ಮಾತು ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದ ಜನ ನೋಡಬೇಕು. ಮತ್ತೆ ನಾನು ಇದನ್ನ ಟ್ಯಾಗ್ ಮಾಡ್ತೀನಿ, ಹೋಗ್ಲಿ. ಆ, ಇದೇ ಒಂದು ಜಾತಿ ಪದ್ಧತಿ ಒಂದು ಆಧಾರವಾಗಿ ಇಟ್ಕೊಂಡು ಇವರು ಲಾಸ್ಟ್ ಟೈಮು ಇಲ್ಲಿ ಕಲ್ಲು ಮರ ಎಲ್ಲ ಅಡ್ಡ ಹಾಕಿದ್ರು. <clears throat> ಅಡ್ಡ ಹಾಕಿಯೂ ಕೂಡ ಆ, ತಗ್ಸಿದೆ, ಮತ್ತೆ ಅದೇ ಚಾಳಿ ಮುಂದುವರಿಸಿದ್ದಾರೆ. ಜನ ನೋಡ್ಲಿ. ಆ, ನಾನು ಇನ್ಸ್ಪೆಕ್ಟ್ರು ಮತ್ತೆ ಇದನ್ನ ಕೇಸ್ ಮಾಡ್ತೀನಿ. ಇದನ್ನ ಈ ವ್ಯಕ್ತಿ ನನಗೆ ನೇರವಾಗಿ ಆ ಒಂದು ಜಾತಿ ನಿಂದನೆ ಮಾಡಿರೋದ್ರಿಂದ, ನೀವು ಜಾತಿ ಆ, ನಿಮ್ಮ ಜನ ಬಂದು ಇಲ್ಲಿ ದೇವಸ್ಥಾನ ಪ್ರವೇಶ ಮಾಡಿದ್ದೀರಾ, ಅದರಿಂದ ನಾನು ಆ, ದೇವಸ್ಥಾನ ಹಬ್ಬ ನಿಲ್ಲಿಸ್ಬಿಟ್ಟು ಹಾಗೆ ಹೀಗೆ ಅಂತ ನಮ್ಮ ಜಾತಿ ನಿಂದನೆ ಮಾಡಿರ್ತಾರೆ ಈ ಮನುಷ್ಯ. ಆ, ವಯಸ್ಸಿಗೆ ಗೌರವ ಕೊಡೋಣ, ಆದರೆ ಇವ್ರು ನಡ್ಕೊಳ ಜಾತಿ ಪದ್ಧತಿ ಅದು ಇದು, ನಾವು ದೇವಸ್ಥಾನಕ್ಕೆ ಹೋಗಿ ಐದು ವರ್ಷದಿಂದ ಹಬ್ಬ ನಿಲ್ಲಿಸ್ಬಿಟ್ಟಿದ್ವಿ ಹಾಗೆ ಹೀಗೆ, ಆ, ಏನೋ ಕೆಲವೊಂದು ಆ, ಊಹಾಪೋಹದ ಮಾತುಗಳು. ಮತ್ತೆ ಆ, ನಾವಿಂಥವೆಲ್ಲ ನೋಡಿದೀವಿ. ಆ, ಸಾಮಾಜಿಕವಾಗಿ ರಾಜ್ಯಾದ್ಯಂತ ಓಡಾಡೋದ್ರಿಂದ ಇದೇ ನಮಗೇನು ಹೊಸ್ತಲ್ಲ. ಆ, ನೋಡೋಣ ಏನಾಗುತ್ತೆ. ನಾನು ಈ ವ್ಯಕ್ತಿ ಮತ್ತು ಈ ವ್ಯಕ್ತಿ ಕುಟುಂಬದ ಮೇಲೆ ನಾನು ಎಫ್ ಐ ಆರ್ ಮಾಡ್ತೀನಿ, ಜಾತಿ ನಿಂದನೆ ಕೇಸ್ ಮಾಡಿಸ್ತೀನಿ. ಆ, ತಹಸೀಲ್ದಾರ್ಗೆ ನಾನು ಮಾತಾಡಿ ತಹಸೀಲ್ದಾರ್ ಹತ್ರ. ಮತ್ತೆ ಇದು ಇದು ಏನಿದೆ ಇದು ನೋಡಿ ಜನ ನೋಡಬೇಕು. ಈಗ ಏನು ಆನ್ಲೈನಲ್ಲಿದ್ದೀರಾ, ನಾನು ಲಾಸ್ಟ್ ಟೈಮೆಲ್ಲ ಸ್ಟಾಪ್ ಮಾಡಿಸಿ ಎಲ್ಲ ಇದನ್ನು ಮಾಡಿದ್ರು ಕೂಡ ಅದೇ ಚಾಳಿ. ನಾವು ಇಲ್ಲೇನೋ ರಾಗಿ ಒಣಗಾಕೊಂಡಿದ್ದಾರೆ, ಏನೋ ಹುಲ್ಲು ಎಲ್ಲ ಹಾಕಿ ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ, ನಾವು ಅದನ್ನ ಕೇಳೋದು ಇಲ್ಲ. ಒಂದೇನೋ ಒಂದು ಜಾಗ, ಒಂದು ವ್ಯಾಪ್ತಿ ಅಂತ ಜಾಗದಲ್ಲಿ ಅವರ ಕೆಲಸ ಕಾರ್ಯ ರೈತಾಪಿ ಜೀವನದಲ್ಲಿ ಏನು ಮಾಡ್ತಾರೋ ಮಾಡಲಿ, ನಾವು ಅದನ್ನ ಯಾವುದಕ್ಕೂ ನಾವು ಪ್ರಶ್ನೆ ಮಾಡಿದ್ವಿ. ಈ ಮನುಷ್ಯ ನನಗೆ ಜಾತಿ ನಿಂದನೆ ಮಾಡಿದ್ದಾರೆ. ಮಾದಿಗರು ನೀವು ಒಳಗಡೆ ಹೋಗಿರೋದಕ್ಕೆ ಹಬ್ಬ ನಿಲ್ಸಿದೀವಿ, ಹಬ್ಬ ನಿಲ್ಸಿ ನೋಡಿ ಈಗ ಈಗ ನೋಡಿ ಹೆಂಗ್ ಉಲ್ಟಾ ಹೊಡಿತಿದ್ದಾರೆ.
ನಾನು ಒಂಚೂರು ವಿಷಯನೇ ಮಾತಾಡಿಲ್ಲ. ನಾನು ಏನು ಹೇಳಿದ್ದೀನಿ?
ನಾವು ಒಳಗಡೆ ಹೋಗಿರೋದಕ್ಕೆ ಹಬ್ಬ ನಿಲ್ಸಿದಾರಂತೆ. ನಾವು ಜಾತಿ ಮಾದಿಗರು, ನಾವು ಎಕ್ಸ್ಪೆ ನಾವು ಒಪ್ಕೋತೀವಿ, ನಾವು ಹಿಂದುಳಿದ ಸಮುದಾಯ, ನಮ್ಮ ಮಾದಿಗ ಜನಾಂಗವೇ. ನಾವು ಹೋಗಿರೋದಕ್ಕೆ ಹಬ್ಬ ನಿಲ್ಸಿದೀವಂತೆ. ನಾವಿದನ್ನ ಮಾಡ್ಸೋಣ, ಏನೈತೆ ಸಂಘ ಸಂಸ್ಥೆಗಳು ಏನೋ ಮಾಡ್ತೀನಿ, ಟ್ಯಾಗ್ ಮಾಡ್ತೀನಿ. ಇದು ಆಗಿನ ಕಾಲದಲ್ಲಿ ನಡ್ಕೊಂಬಂದ್ಬಿಟ್ಟಿದೆ. ಮಾದಿಗರು ದೇಗುಲ ಪ್ರವೇಶ ಮಾಡಂಗಿಲ್ಲ, ಮಾದಿಗರು ದೇವಸ್ಥಾನದ ಹತ್ರ ಬರಂಗಿಲ್ಲ, ಮಾದಿಗರು ಇವರು ಮನೆ ಪಕ್ಕ, ಇವ್ರ ರಸ್ತೆಗಳಲ್ಲಿ, ಇವ್ರ ಅಕ್ಕಪಕ್ಕ ವ್ಯಾಪ್ತಿಗಳಲ್ಲಿ ನಾವು ಓಡಾಡಂಗಿಲ್ಲ. ಆ ರೀತಿ ಇಲ್ಲಿ ಜಾತೀಯತೆ ಅನ್ನೋದು ಎದ್ದು ಕಾಣ್ತಾ ಇದೆ. ನೋಡೋಣ, ಆ ಕ್ಯಾಸ್ಟಿಸಮ್ಗೋಸ್ಕರ ಇಲ್ಲಿ ಯಾಕೆ ನಾವು ಟಾಪಿಕ್ ಯಾಕೆ ತಗೋತಾ ಇದೀನಿ ಅಂತಂದ್ರೆ, ಐದು ವರ್ಷದಿಂದ ನಿನ್ನಿಂದಲೇ ನಾವು ಹಬ್ಬ ನಿಲ್ಸಿದೀವಿ, ನೀನು ಸ್ಟಾಪ್ ಮಾಡಿಸಿದ್ದು ಅನ್ನೋ ಒಂದು ಮಾತನ್ನ ಈ ಮನುಷ್ಯ ರಂಗೇಗೌಡರು ಅಂತ ಈ ಮನುಷ್ಯ ನನಗೆ ಆ ನೇರ ನೇರ ಮಾತಾಡ್ತಿದ್ದಾರೆ. ಮತ್ತೆ ನಮ್ಮ ತಾಯಿ ಮೇಲೆ ಸ್ವಲ್ಪ ಏನೋ ಗರಂ ಪರಂ ಅನ್ಕೊಂಡು ಕೈ ಪಾಯಿ ತಿರುಕೊಂಡೇನೋ
ನಿಮ್ಮ ತಾಯಿನ ಹೇಳಿ ಬಂದು
ನಾವು ನಾವು ನೋಡಿದೀವಿ, ಅಲ್ಲೈತೆ ಮೊಬೈಲಲ್ಲಿ ಏನು ಗರ್ರ ಪರ್ರ ಕೈ ಪಾಯಿ ಬೀಸ್ಕೊಂಡು ಹೋಯ್ತಿತ್ತು. ನೋಡಿ, ಇದು ಇವರೆಲ್ಲ ಆ ಥರ ತೋರಿಸ್ತಿದ್ದಾರೆ.
ನಿಮ್ಮ ತಾಯಿನ ಹೇಳಿ
ಅಂದರೆ ಮಾದಿಗರೇ ಆಗಲಿ ಹಿಂದುಳಿದ ಸಮುದಾಯ ಇಲ್ಲಿ ಯಾರು ಬದುಕಂಗಿಲ್ಲ, ಯಾರು ಬದುಕಂಗಿಲ್ಲ. ಆ ಮಟ್ಟಕ್ಕಾಗಿದೆ. ಒಂದು ಇಲ್ಲಿ ಮೇನ್ ಬೇಸಿಕ್ ಆಗಿ ನಾವು ತಗೊಬೇಕಾಗಿರೋದು, ಐದು ವರ್ಷದಿಂದಲೂ ಹಬ್ಬ ನಿಲ್ಸಿದ್ದಾರೆ ದಲಿತರು, ದೇಗುಲ ಪ್ರವೇಶ ಮಾಡಿ ಐದು ವರ್ಷದಿಂದಲೂ ಹಬ್ಬ ನಿಲ್ಸಿದ್ದಾರೆ ಅನ್ನೋದು ಇಂಟೆನ್ಷನ್, ಈ ಈ ಮನುಷ್ಯನ ಇಂಟೆನ್ಷನ್ನು. ಅದೇ ಇದರಿಂದ ಇಲ್ಲಿ ಇದೆಲ್ಲ ಸ್ಟಾಪ್ ಮಾಡಿ ನಮಗೆ ಹೋಗಕ್ ಬರೋಕ್ಕೆಲ್ಲ ತೊಂದರೆ ಕೊಟ್ಕೊಂಡು, ಪಾಪ ವಯಸ್ಸಾದ್ರೆ ಮುದುಕರಿರ್ತಾರೆ, ಗರ್ಭಿಣಿ ಇರ್ತಾರೆ, ಬ್ರಾಣ್ತಿನಿರ್ತಾರೆ, ಸಣ್ಣ ಸಣ್ಣ ಮಕ್ಳುಗಳಿರ್ತಾರೆ, ಇಲ್ಲಿ ಓಡಾಡೋಕ್ಕೆ ಅಡ್ಡ ರಸ್ತೆ ಅಡ್ಡಗಾಲ ಹಾಕಿದ್ದಾರೆ. ಜನ ನೋಡ್ತಾ ಇರ್ಬೋದು, ನೋಡ್ತೀರಿ.
ಬಂದು ನೋಡಿ.
ಅದರಲ್ಲೂ ಇವ್ರಿಗೆ ಕಿಚ್ಚೇನು ಅಂತ ಅಂದ್ರೆ, ದೇಗುಲ ಪ್ರವೇಶ ಮಾಡಿದೀವಿ ನಾವು, ದೇಗುಲ ಪ್ರವೇಶ ಮಾಡಿರೋದೇ ಅದಕ್ಕೆ ಇವ್ರಿಗೆ ಅಷ್ಟು ಕಿಚ್ಚು, ಇನ್ಯಾವುದು ಇಲ್ಲ. ಏನೋ ನಾವು ಇವ್ರ ಮನೆಗಳಿಗೆ ಹೋಗ್ಬಿಟ್ಟು ಯಾವುದೋ ಏನೋ ಮಾಡಿದ್ವಿ. ಸರ್ಕಾರ ನೋಡಿ, ಬೋರ್ಡು, ಸರ್ಕಾರ ಏನೋ ಒಂದು ಬೋರ್ಡ್ ಕಾಣಿಸಿದೆ, ಇದನ್ನೂ ಕೆಡ್ಸಿ ಅದ್ ಕೆಡ್ಸ್ಬಿಟ್ಟವ್ರೆ. ನೋಡ್ತಾ ಇದೀರಲ್ಲ, ಮುಜರಾಯಿ ಇಲಾಖೆನೋ ಒಂದು ಬೋರ್ಡ್ ಹಾಕಿರ್ತಾರೆ, ಮುಕ್ತವಾಗಿ ಯಾವುದೇ ಜಾತಿ ಲಿಂಗ ಭೇದ ಪ್ರವೇ ಯಾವುದೂ ಈ ತಾರತಮ್ಯ ಇಲ್ಲದೆ ದೇಗುಲ ಪ್ರವೇಶ ಮಾಡ್ಬೋದು ಅಂತ ಒಂದೇನೋ ಬೋರ್ಡ್ ಹಾಕಿರ್ತಾರೆ. ಅದನ್ನು ಆ ಬೋರ್ಡ್ನ ನೀವು ನೋಡಿದ್ರೆ ನೋಡ್ತಾ ಇದೀರಲ್ಲ, ಈಗೆಲ್ಲ ಆನ್ಲೈನ್ ಸಾಕಷ್ಟು ಜನ ಇದ್ದೀರಾ, ನೋಡ್ತಾ ಇದ್ದೀರಾ. ಅದನ್ನು ಬೋರ್ಡೆಲ್ಲ ಇಲ್ಲಿ ಕುಂತ್ಕೊಂಡು ಈ ಈ ಮುತ್ ಈ ವಯಸ್ಸಾದ ಈ ವ್ಯಕ್ತಿಗೆ ಇನ್ನೇನು ಕೆಲಸ ಇಲ್ಲ, ಬರೀ ಆ ಬೋರ್ಡ್ ಅಳ್ಸೋದು, ಆ ಬೋರ್ಡ್ ಕೆರೆಯೋದು, ಹೆಸರು ಕಳ್ಸೋದು, ಇದೇ ಕೆಲಸ.
ನನಗೆ ತಿರುಗಾಡೋಕ್ಕೆ ಆಗಲ್ಲ ಕಣ್ರಿ, ನನಗೆ ತಿರುಗಾಡೋಕ್ಕೆ ಆಗಲ್ಲ ನನ್ನ ಕೈಲಿ.
ಅದನ್ನ ಅದು ಟಾಪ್ ಮಾಡ್ಬಿಟ್ಟು ಅದನ್ನ ಸ್ಟಾಪ್ ಮಾಡ್ಬಿಟ್ಟು ಅದನ್ನ ಅಳಿಸ್ಬಿಟ್ಟು ಮತ್ತೆ ಏನೋ ಮಾಡಬೇಕು.
ನೋಡಿ ಕಳ್ಸೋಕೆ
ಮತ್ತೆ ಇವ್ರ ಯಥಾಸ್ಥಿತಿ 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 ಬರಬಾರ್ದು, ದೇಗುಲಕ್ಕೆ ಬರಬಾರ್ದು.
ತಿರುಗಾಡೋಕ್ಕೆ ಆಗಲ್ಲ, ಎದ್ದೇಳಕ್ಕೆ ಆಗಲ್ಲ. ನೋಡು, ಇವನ್ ಇವನ್
ಯಥಾಸ್ಥಿತಿ ಈ ನಾವು ಹಿಂದುಳಿದ ಜನಾಂಗ, ಮಾದಿಗರ ಸಮುದಾಯ, ನಮ್ಮ ಸಮುದಾಯದವರು ಈ ದೇಗುಲ ಪ್ರವೇಶ ಮಾಡಬಾರ್ದು ಅನ್ನೋದು ಈ ಮನುಷ್ಯನ ಇಂಟೆನ್ಸಿಟಿ. ನೋಡ್ಬೋದು. ನಾನು ಕೇಸ್ ಮಾಡ್ತೀನಿ, ಹೋಗ್ತೀನಿ ಈಗ. ಆ, ತಹಶೀಲ್ದಾರ್ ಹತ್ರ ಮಾತಾಡಿ, ತಹಶೀಲ್ದಾರ್ ಹೇಳಿದ್ದಾರೆ ಬನ್ನಿ ನೀವು ಆ, ತುರುವೇಕೆರೆ ಬನ್ನಿ, ನಾವು ಮಾತಾಡ್ತೀವಿ ಅಂತ. ಮತ್ತು ನಮ್ಮ ಕೆ ಆರ್ ಎಸ್ ಪಕ್ಷದವ್ರು ನಾವೆಲ್ಲ ಹೋಗಿ ನಾವು ಈ ವ್ಯಕ್ತಿ, ಈ ಕುಟುಂಬದ ಬಗ್ಗೆ ಮತ್ತು ಇಲ್ಲೇನೋ ಒಬ್ಬ ವ್ಯಕ್ತಿ ಮಾತಾಡ್ತಿದ್ರು, ಕೆಲವೊಂದು ಹೆಸರುಗಳನ್ನ ನಾವು ತೊಗೊಂಡು ನಾನು ಎಫ್ ಐ ಆರ್ ಮಾಡ್ತೀನಿ.